Are you ready?
What?
Are you ready?
Yes, I am ready. Yay!
Hey guys, welcome back to my YouTube channel, Akshu Prathu YouTube channel. So ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಅತ್ತೆ ಮನೆಯಲ್ಲಿ. ಸೊ ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮಾಮಂದು ತಮ್ಮನ ಪಾಪದು ನೇಮಿಂಗ್ ಸೆರೆಮನಿ ಇದೆ ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಅರಸಿಕಟ್ಟೆ ಟೆಂಪಲ್ಗೆ. ಟೈಮ್ ಇವಾಗ 10 ಆಗಿದೆ. ಇನ್ನೇನು ಹಾಫ್ ಆನ್ ಅವರಲ್ಲಿ ಹೊರಡ್ತೀವಿ. ಇಲ್ಲೇ ಹತ್ತಿರ, ಒಂದು ಹಾಫ್ ಆನ್ ಅವರ್ ಇದೆ ಅಷ್ಟೇ ಇಲ್ಲಿಂದ, ಕುಶಾಲ ಕೂಡ್ಗೆಯಿಂದ ಅಲ್ಲಿಗೆ. ಸೊ ಯಾ, ನಾನು ಅಲ್ಲಿಂದ ಮನೆಗೆ ಹೋಗ್ತಿಲ್ಲ, ಮೈಸೂರಿಗೆ ಹೋಗ್ತಿದ್ದೀನಿ ನಮ್ಮ ಅತ್ತೆ ಮನೆಗೆ. ನಮ್ಮ ಅಕ್ಕನ ಪಾಪು ನೋಡಬೇಕು ಅಂತ ಹೋಗ್ತಾ ಇದ್ದೀನಿ. So yeah, let's get started the vlog. So ಹೇಗೆ ಕಾಣ್ತಿದ್ದೀನಿ ಗೈಸ್ ನಾನು ಇವತ್ತು? ಇದು ನನ್ನ ಔಟ್ಫಿಟ್.
ಇಲ್ಲಿ ಕಾಣ್ತಾ ಇರೋದು ಬಂದು ಕೊಣನೂರು ಕೆರೆ. ಇದು ಆ್ಯಕ್ಚುಲಿ ತುಂಬ ದೊಡ್ಡ ಕೆರೆ. ಮುಂಚೆ ಇಲ್ಲಿ ಮೀನು ಹಿಡಿತಾ ಇದ್ರು, ಬಟ್ ಇವಾಗ ಹಿಡಿತಾರ ಏನೋ ಗೊತ್ತಿಲ್ಲ.
ಟೆಂಪಲ್, ಟೆಂಪಲ್, ಟೆಂಪಲ್ ಹೋಗೋಣ. ನಾವಿವಾಗ ಟೆಂಪಲ್ಲಿಗೆ ರೀಚ್ ಆದ್ವಿ, ಇವಾಗ ಹೋಗ್ಬೇಕು.
ಇದು ಅರಸಿಕಟ್ಟೆ ಟೆಂಪಲ್. ಆ್ಯಕ್ಚುಲಿ ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬಾ ಕ್ಯೂ ಇತ್ತು. ಹಾಗೆ ಇದು ಅಲ್ಲೇ ಟೆಂಪಲ್ ಪಕ್ಕ ಇರೋ ಲೇಕ್. ಈ ಥರ ಕ್ಯೂವಲ್ಲೇ ನಾವು ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಹೋಗಿದ್ದೀವಿ ರಶ್ ಇದ್ರಿಂದ. ಇದು ಸಿಕ್ಕಾಪಟ್ಟೆ ಪವರ್ಫುಲ್ ಟೆಂಪಲ್. ಏನು ಕೇಳಿದ್ರು ಹರಕೆ ಕಟ್ಕೊಂಡ್ರೆ ಇಲ್ಲಿ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ದರ್ಶನ ಎಲ್ಲ ಮುಗೀತು. ದರ್ಶನ ಮುಗಿಸ್ಕೊಂಡು ನಾವು ನೇಮಿಂಗ್ ಸೆರ್ಮನಿಗೆ ಹೊರಟ್ವಿ. ನಾವು ಬಂದ್ವಿ ಇವಾಗ ನೇಮಿಂಗ್ ಸೆರ್ಮನಿ ಹಾಲ್ಗೆ. ಇದು ಟೆಂಪಲ್ ಪಕ್ಕನೇ ಇತ್ತು ಆ್ಯಕ್ಚುಲಿ. ಸೊ ಟೆಂಪಲಿಂದ ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ವಿ.
ಸೊ ಗೈಸ್, ಇವಾಗ ನಾವು ಟೆಂಪಲ್ಗೆ ಬಂದು ಟೆಂಪಲ್ಗೆ ಹೋಗಿ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿಂದ ಇವಾಗ ನೇಮಿಂಗ್ ಸೆರೆಮನಿ ಹತ್ರ ಬಂದಿದ್ದೀವಿ. ಸೊ ನೋಡಿ, ಇದೇ ಅರಸೀಕಟ್ಟೆ ಟೆಂಪಲ್. ಕ್ಲೀನಾಗಿದೆ ಕೆರೆ ಎಲ್ಲ. ನಾನು ವೀಡಿಯೋ ಮಾಡಿದ್ದೀನಿ, ಹಾಕ್ತೀನಿ. ನೋಡಿ, ತೋರ್ಸು. ಚೆನ್ನಾಗಿ. ಸೊ ಯಾ, ಬನ್ನಿ ಹೋಗುವ. ಎಲ್ಲ ಮತ್ತೆ ಎಲ್ಲ ಬಂದಿದ್ದಾರೆ, ಅವ್ರನ್ನೆಲ್ಲ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ.
ಸೊ ಈ ಬೇಬಿದೇ ನೇಮಿಂಗ್ ಸೆರೆಮನಿ ಇದ್ದಿದ್ದು. ಬೇಬಿ ಹೆಸರು ಬಂದು ಜಾನ್ವಿ ಅಂತ.
ಸೊ ನೋಡಿ ಗೈಸ್, ಇದೆ ಅರಸಿಕಟ್ಟೆ ಕೆರೆ. ತುಂಬ ಕ್ಲೀನಾಗಿದೆ, ಮೇಂಟೈನ್ ಮಾಡಿದ್ದಾರೆ ಚಂದ. ಸೊ ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ.
ಅಲ್ಲೇ ಪಕ್ಕದಲ್ಲಿ ಶಾಪ್ ಇತ್ತು. ಹಾಗೆ ನಮ್ಮ ಮಾಮ ಐಸ್ ಕ್ರೀಮ್ ತೆಕ್ಕೊಟ್ಟಿದ್ರು. ಸೊ ಅದನ್ನು ತಿಂತಾ ಇದ್ವಿ ನಾವೆಲ್ಲರೂ, ನಾನು, ಅತ್ತೆ, ಮಾಮ, ನಮ್ಮ ಪಪ್ಪ, ನಮ್ಮ ತಮ್ಮ ಎಲ್ಲರೂ. ಆ್ಯಕ್ಚುಲಿ ಬೇಬಿಗೆ 1 ಇಯರ್ ಆಗಿತ್ತು, ಕಂಪ್ಲೀಟ್ ಆಗಿತ್ತು. ಸೊ ನೇಮಿಂಗ್ ಸೆರೆಮನಿ ಮತ್ತು ಬರ್ತ್ಡೇನೂ ಒಟ್ಟಿಗೆ ಮಾಡಿದ್ರು. ಸೊ ಇಲ್ಲಿ ಬೇಬಿ ಕೇಕ್ ಕಟ್ ಮಾಡ್ತಾ ಇದ್ದಾಳೆ.
Thank you.
ನಮ್ಮ ಅತ್ತೆ ಮಾಮ ಇಲ್ಲಿ ಬೇಬಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಸೊ ನಾವು ನೆಕ್ಸ್ಟ್ ಊಟಕ್ಕೆ ಬಂದ್ವಿ. ಊಟಕ್ಕೆ ಏನೇನಿತ್ತು ಅಂತ ಅಂದರೆ ಚಿಕನ್, ಆಮೇಲೆ ಮುದ್ದೆ ಇತ್ತು, ಹಾಗೆ ಮಟನ್, ಕಬಾಬ್ ಇತ್ತು. ನೆಕ್ಸ್ಟ್ ನಾನು ಗೀ ರೈಸ್ ಹಾಕ್ಕೊಂಡೆ, ಮುದ್ದೆ ಹಾಕ್ಸ್ಕೊಂಡಿರಲಿಲ್ಲ, ಅದಕ್ಕೆ ನಾನು ಗೀ ರೈಸ್ ಹಾಕ್ಸ್ಕೊಂಡೆ. ಹಾಗೆ ಮಟನ್, ಇನ್ನೊಂದು ಥರ ಮಟನ್ ಇತ್ತು, ಹಾಗೆ ಐಸ್ ಕ್ರೀಮ್ ಇತ್ತು, ಬೀಡ ಇತ್ತು.
ಹಾಂ.
ನಾನು ನೇಮಿಂಗ್ ಸೆರೆಮನಿ ಮುಗಿಸ್ಕೊಂಡು ನಮ್ಮ ಅತ್ತೆ ಮಾಮನ ಜೊತೆ ನಾನು ಮೈಸೂರಿಗೆ ಬಂದೆ.
I am not ready. Come here, Nainika. Are you ready? Yes? Okay.
Are you ready?
What?
Are you ready?
Yes, I am ready. Yay!
ನಾನು ಕಟ್ಬೇಕು ಈಗ. ಆಯ್ತು.
ನಾನಿವತ್ತು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ನಮ್ಮ ಅಕ್ಕನ ಪಾಪು ಜೊತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡ್ತೀನಿ.
Bye.
Love you.
I love you.
Kiss ಕೊಡು.